ಸರದಾರ, ಸಾವಿರ ಮಲೆಗಳ ಸರದಾರ, ನಮ್ಮ 77 ಮಲೆಯ ಮಾಯ್ಕಾರ. ನೋಡಿ ಹೇಗಿದೆ, ಸಾವಿರ ಮಲೆಗಳು ಕಾಣ್ತವೆ ಭಕ್ತ ಮಸ್ಯರೇ, ಸಾವಿರ ಮಲೆಗಳು, ಸಾವಿರ. ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ನಾವು ಆನುಮಲೆ ಮಾದಪ್ಪನ ಒಂದು ದೇವಸ್ಥಾನ ಒಂದು ಜೀರ್ಣೋದ್ಧಾರ ಏನಾದರೂ ಮಾಡೋಣ ಬಂಧುಗಳೇ. ನಮ್ಮ ಆನುಮಲೆ ಮಾದಪ್ಪನ ಜೀರ್ಣೋದ್ಧಾರ ಮಾಡೋಣ. ನೋಡಿ ಅಲ್ಲಿ ಕೆಳಗಡೆ ಹಾವು ಹರ್ಕ ಬಂದಿರೋ, ಕಲ್ಲಿನ ಮೇಲೆ ಹರ್ಕ ಬಂದಿರೋ ಗುರ್ತಿದೆ. ಇದು ಆನೆಮಲೆಯ ಹಿಂಭಾಗ, ಇದು ಮಧ್ಯಭಾಗ ಮಾದಪ್ಪ ಕಲ್ಲಿನ ಮೇಲೆ ಇರುವಂತ ಸ್ಥಳ. ನೋಡಿ ಹೇಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಆನುಮಲೆ ಮಹದೇಶ್ವರ ಭಕ್ತವೃಂದ ಮತ್ತು ಎಲ್ಲರೂ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಹಾಕಿ. ನಮ್ಮ ಆನುಮಲೆ ಮಾದಪ್ಪನ ಉಗ್ಗೇನಿ. ಹಂಗೇನೆ ನೋಡಿ ಪಾದದ ಗುರುತು, ಆನೆ ಪಾದ ಮಡಗಿರೋ ಗುರುತಿದು. ಇದಕ್ಕೊಂದು ಉಗ್ಗೇನಿ. ಜೊತೆಗೆ ಇಲ್ಲಿ ಗದ್ದುಗೆ ಇದೆ ಮಾದಪ್ಪಂದು. ಮಾದಪ್ಪನ ಗದ್ದಿಗೆಗೆ ಒಂದ್ಸಾರಿ ಉಗೇನ್. ಸಂಕಲ್ ಬೆಟ್ಟ, ಸಂಕಲ್ಮಲೆ ಬೆಟ್ಟ ಕಾಣ್ತಾ ಇದೆ. ಸಂಕಮ್ಮನಿಗೊಂದ್ಸಾರಿ ಉಗ್ಗೇನಿ, ಗುಂಜುಮಲೆ ಮಾದಪ್ಪನಿಗೊಂದ್ಸಾರಿ ಉಗ್ಗೇನ್ರಿ, ಪಾದಮಲೆ ಮಾದಪ್ಪನಿಗೊಂದ್ಸಾರಿ ಉಗ್ಗೇನ್ರಿ. ಹಂಗೇನೆ ನೋಡಿ ಕತ್ರಿ ಮಲೆ ಕಾಣ್ತಾ ಇದೆ. ಮಂಗಮ್ಮನಿಗೊಂದ್ಸಾರಿ ಉಗ್ಗೇನ್ರಿ, ಮಾದಪ್ಪನಿಗೊಂದ್ಸಾರಿ ಉಗ್ಗೇನ್ರಿ. ನೋಡಿ ಪಾಲುಮಲೆ ಕಾಣ್ತಾ ಇದೆ. ಪಾಲುಮಲೆ ಸಿದ್ದೇಶ್ವರನಿಗೊಂದ್ಸಾರಿ ಉಗ್ಗೇನ್ರಿ. ನೋಡಿ ಬೋಧಮಲೆ ಬಸವೇಶ್ವರನಿಗೊಂದ್ಸಾರಿ ಉಗ್ಗೇನ್ರಿ. ಸಾವಿರ ಮಲೆಗಳು ಕಾಣ್ತಾ ಇದೆ. ಹಾ ಬಾಬಾ, ಸಾವಿರ ಮಲೆಗಳ ಸರದಾರ ಮಾದಪ್ಪನಿಗೊಂದ್ಸಾರಿ ಉಗ್ಗೇನಿ. ಶ್ರವಣ ಬೆಟ್ಟದಲ್ಲಿ ಮಳೆ ಹೋಯ್ತಾ ಇದೆ ನೋಡಿ, ಶ್ರವಣ ಮಲೆ ಕಾಣ್ತಾ ಇದೆ. ಆನೆಮಲೆ ತಲೆ ಭಾಗ ಒಂದ್ಸಾರಿ ಉಗ್ಗೇನಿ, ಸೊಂಡಿಲು ಮೂಗಿನ ಭಾಗ ಒಂದ್ಸಾರಿ ಉಗ್ಗೇನಿ. ಆನುಮಲೆ ಮಾದಪ್ಪನ ಗದ್ಗೆಗೊಂದ್ಸಾರಿ ಉಗ್ಗೇನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಆನುಮಲೆ ಮಾದಪ್ಪನಿಗೆ ಒಂದ್ಸಾರಿ ಉಗೇನಿ. ಬಂಧುಗಳೇ ನೋಡಿ, ಇದು ಮಗುವಾರೆ ಬಸವೇಶ್ವರ ಆನುಮಲೆನಲ್ಲಿ, ನಮ್ಮ ಊರಲ್ಲೇ ಆನುಮಲೆ, ಇಲ್ಲೇ ಮಗುವಾರೆ ಬಸವೇಶ್ವರ ಪ್ರಸಿದ್ಧಿಯಾಗಿದೆ. ಇದು ಒಂದು ವಾರೆ, ಮಗುವಾರೆ ಅಂತಂದ್ರೆ ವಾರೆ. ಹಾಗಾಗಿ ನೋಡಿ ಆ ಕಡೆ ಸಂಕಲ್ಮಲೆನಲ್ಲಿ ತಾಯಿ ವಾರೆ, ಆ ಕಡೆ ಗುಂಡಿನವಾರೆ ಅಂತ ಬರುತ್ತೆ ನೋಡಿ. ಇಲ್ಲೆಲ್ಲ ಬೆಟ್ಟಗಳು, ಕಾರಯ್ಯ, ಬಿಲ್ಲಯ್ಯ, ಬೇಡ್ರಿ ಕಣ್ಣಪ್ಪನ ಮಲೆ, ಮತ್ತೆ ಕಂಬ ಮಲೆ, ಎಲ್ಲ ಮಲೆಗಳು ಇಲ್ಲಿ ಬರ್ತವೆ ಗುರುಗಳೇ. ಇದು ಆನೆ ಮಲೆಯ ತಲೆಯ ಭಾಗ ಏನೋ ಇದೇ ಆನುಮಲೆ. ಆನುಮಲೆನಲ್ಲೇ ಒಂದು ವಾರಿಯಾಗಿದೆ. ಹಾಗಾಗಿ ದಯವಿಟ್ಟು ನಾನು ಅಲ್ಲಿ ವಿಡಿಯೋ ಮಾಡಬೇಕಾದ್ರೆ ಮಗುವಾರೆನಲ್ಲೇ ಇನ್ನೂ ಅರ್ಧ ಮಲೆಗಳನ್ನ ಈ ಕಡೆ ತೋರ್ಕೊಡ್ತೀನಿ ಅಂತ ಹೇಳಿದ್ದೆ. ಅದನ್ನು ಇವಾಗ ತೋರ್ಕೊಡ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಹೆಚ್ಚು ಹೆಚ್ಚು ಸಹಕರಿಸಿ, ಆನುಮಲೆ ಮಾದಪ್ಪ ಯೂಟ್ಯೂಬ್ ಚಾನಲ್ನ ಬೆಂಬಲಿಸಿ. ನೋಡಿ, ಬಜರಂಗ್ ಬಲಿಗೊಂದ್ಸಾರಿ ಜೈಯನಿ. ನೋಡಿ, ಬ್ಯೂಟಿಫುಲ್ ಆಗಿದೆ, ಸುಂದರವಾಗಿದೆ. ಮಗೋರೆ ಬಸವೇಶ್ವರ ದೇವಸ್ಥಾನ, ಮಗೋರೆ ಬಸವೇಶ್ವರ ಸ್ವಾಮಿ ದರ್ಶನ ಮಾಡಿಸ್ತೀನಿ. ಎಲ್ಲ ಭಕ್ತಾದಿಗಳು ದರ್ಶನ ಪಡೆದು ಪುನೀತರಾಗಿ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಕಂಬಮಲೆ. ಇದು ನೋಡಿ, ಅದು ಕೊಕ್ಬರೆ ಗ್ರಾಮ, ಅದು ಮಜ್ಜಿನಕಾನ್ ಮಲೆ ಇಲ್ಲಿ ಕಾಣ್ತಾ ಇರೋದು. ಇದು ಕಾರೆಯ ಬಿಲ್ಲೆಯ ಮಲೆ, ಅದು ಸಂತೆಕಾನ್ ಮುನಿಯೇಶ್ವರ ಮಲೆ. ನೋಡಿ, ಇದು ಬೇಡರ ಕಣ್ಣಪ್ಪನ ಮಲೆ, ಇದು ಸಂಕಮಲೆ. ಬಂಧುಗಳೇ, ದಯವಿಟ್ಟು ಸಹಕರಿಸಿ. ನೋಡಿ, ನಮ್ಮ ತಿರುಪತಿ ನಮ್ಮ ಮುರುಘ ವೇಲ್ ಮುರುಘನ ದರ್ಶನ, ಸುಬ್ರಹ್ಮಣ್ಯನ ದರ್ಶನ ಪಡೆದು ಪುನೀತರಾಗಿ. ಬಂಧುಗಳೇ, ಸುಬ್ರಹ್ಮಣ್ಯನ ದರ್ಶನ ಪಡೆದು ಪುನೀತರಾಗಿ. ಮಗು ತಮ್ಮಣ್ಣವರು ನಮ್ಮ ಗೋರೆ ಬಸವೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಮಾಡಿಸಿದ್ದಾರೆ ಇವತ್ತು.
ಬನ್ನಿ ಬನ್ನಿ ಬನ್ನಿ.
ಇವತ್ತು ಒಳ್ಳೆ ವಿಶೇಷ ಪೂಜೆ ಮಾಡಿಸಿ.
ಇರ್ಲಿ ಇರ್ಲಿ, ಬಸಪ್ಪನ್ ನೋಡ್ಬೇಕು, ನಾವು ಮರಿಬಾರ್ದು.
ಹಾ
ಯಾಕಂದ್ರೆ ಈ ತರ ಜೀಪ್ ಬರಲ್ಲ, ಬಂದ್ರೆ ಬಂದು ಹೋಗ್ಬೋದು, ಈ ಟೈಮ್ಲೇ ಬರುತ್ತೆ.
ನೋಡಿ, ಮಗೋರೆ ಬಸವೇಶ್ವರ ದೇವಸ್ಥಾನ ಇದೇನೆ ಬಂಧುಗಳೇ.
ಯಾವ ದೇವಸ್ಥಾನಕ್ಕೆ ಮುಡಿಬಿಟ್ಟಿದ್ದೀರಾ
ಹಾ,
ನೀವು? ತಿರುಪತಿ ಯಾವಾಗ ಹೋಗ್ತೀರಾ?
ಹೇಳಕ್ ಆಗಲ್ಲ ಗುರುಗಳೇ.
300 ರೂಪಾಯಿ ಟಿಕೆಟ್ ಬುಕ್ ಮಾಡ್ಬಿಟ್ಟು ಹೋಗಿ.
ಮಗುವರೆ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಮಗುವರೆ ಬಸವೇಶ್ವರ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗಿ ಬಂಧುಗಳೇ, ಭಕ್ತ ಮಹಾಶಯರೇ, ಹೇ ಮಗುವರೆ ಬಸವೇಶ್ವರ ಸ್ವಾಮಿ. ನೋಡಿ ಬಂಧುಗಳೇ, ಇದೇ ಮಗುವರೆ ಬಸವೇಶ್ವರ ದೇವಸ್ಥಾನ ನಮ್ಮ ದೊಡ್ಡಣೆ ಗ್ರಾಮದಲ್ಲಿದೆ. ಆನುಮಲೆ ಪುಣ್ಯಕ್ಷೇತ್ರ. ಈ ಆನುಮಲೆನಲ್ಲಿ ಮಗುವಾರೆ, ವಾರೆ ಅಂತಂದ್ರೆ ಒಂದು ಭಾಗ, ಒಂದು ಸೈಡಲ್ಲಿ ಇರುವುದು, ಊರಿನ ಒಂದು ಸೈಡಲ್ಲಿ ಇರೋದಕ್ಕೆ ಮಗುವಾರೆ. ಇಲ್ಲಿ ಬಸವೇಶ್ವರ ಅಂತ ನೋಡಿ ಹೇಗಿದೆ. ದಯವಿಟ್ಟು ನಮ್ಮ ಮಲೆ ಆನುಮಲೆ ಮಾದಪ್ಪ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಹೆಚ್ಚು ಹೆಚ್ಚು ಲೈಕ್ ಮಾಡಿಸಿ. ಹಾಗೇನೆ ಆನೆಮಲೆಯ ತಲೆಯ ಭಾಗ ನೋಡ್ಕೊಳ್ಳಿ, ಸುಳ್ಳು ಆನೆ ಭಾಗ. ಬಂಧುಗಳೇ, ಧನ್ಯವಾದಗಳು.